ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಿಮ್ಮ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಭೂಮಿ ಸ್ಟೇಷನ್ಗೆ ಹೋಗ್ತಿದ್ದಾಗೇನೆ ದೊಡ್ಡ ಡ್ರಾಮಾ ಶುರುವಾಗುತ್ತೆ. ಅಪ್ಪಪ್ಪ ಲಕ್ಷ್ಮಿ ರೂಮ್ ಕ್ಲೀನ್ ಮಾಡ್ತಾ ಇದ್ರೆ ಏನ್ ಮಾಡಿದ್ರು ಬಿಡೋದಿಲ್ಲ, ಹೊರಗೆ ಕಳಿಸ್ಬಿಡ್ತಾರೆ. ಏನ್ ಅಬ್ಬರಿಸ್ತಾಳೆ ಹಂಗೆ ಅಂಜು, ಯಾವಾಗ್ಲೂ ನಿನಗೆ ಇವ್ರ ರೂಮ್ ಕ್ಲೀನ್ ಮಾಡೋದೇ ಮುಖ್ಯ ಅಲ್ವಾ ನಿನಗೆ, ನಮ್ ರೂಮ್ ಏನಾದ್ರೂ ಪರವಾಗಿಲ್ಲ, ಮೊದ್ಲು ಹೋಗೇ ಮೊದ್ಲು ನಾಲ್ಕು ಬಟ್ಟೆ ಇದಾವ್ ತಡಿಯಮ್ಮ ಮಡಿಸ್ತೀನಿ, ಹೋಗ್ ನೀನ್ ಮೊದ್ಲು ನಮ್ ರೂಮ್ ಕ್ಲೀನ್ ಮಾಡು ಹಾಗಂತ ಜೋರ್ ಮಾಡ್ತಿದ್ದಂಗೆ ಪಾಪ ಅವಳು ಹೋಗ್ಬಿಡ್ತಾಳೆ. ಈ ತರ ಇವಳು ದೇವಯಾನಿ ಮನಸ್ವಿನಿ ನೀನು ಎಲ್ಲೇ ನಿಂತಿರೋ ನಾವಿಬ್ರು ಕೂಡ ತಲಾಶ್ ಮಾಡ್ತೀವಿ ಅಂತೇಳಿ ಹುಡ್ಕೋಕ್ ಶುರು ಮಾಡ್ತಾಳೆ. ಈ ಕಡೆ ಸ್ಟೇಷನ್ ಅಲ್ಲಿ ಅಜಿತ್ ಏನು ಸತ್ಯನ ಹಾಗಂದ್ಬಿಟ್ರಲ್ಲ, ಸಾಹಿತ್ಯನ ಮರ್ತು ಭೂಮಿನ ಹೆಂಡತಿ ಅಂತ ಸಂಪೂರ್ಣ ಒಪ್ಕೊಂಡು ಜೀವನ ಮಾಡು ಅಂತ ಹೇಳಿ ಅಂದ್ಬಿಟ್ರಲ್ಲ ಯಾಕೆ? ಜೊತೆಗೆ ಅವರು ಅಂದು ಕೆಂಡ ತುಳಿಬೇಕಾದ್ರೂ ಕೂಡ ಅವಳಿಗೆ ಹುಷಾರಿರಲ್ವಲ್ಲ, ಅವತ್ತು ಕೂಡ ಹಾಗೆ ಅನ್ಸುತ್ತೆ ಇಬ್ರಿಗೂ ಕೂಡ, ನಾವು ನಿಜವಾಗ್ಲೂ ಏಳು ಜನ್ಮಕ್ಕೂ ಕೂಡ ಇಬ್ರು ನಾವು ಗಂಡ ಹೆಂಡ್ತಿರು ಅನ್ನೋಂಥ ಭಾವ ಬರ್ತಾ ಇದೆ ಅಂತೇಳಿ ಭೂಮಿನೂ ಹೊಂದಿರ್ತಾಳೆ, ಇವಂಗೂ ಹಂಗ ಅನ್ಸಿರುತ್ತೆ, ಪದೇ ಪದೇ ನೆನಪಾಗ್ತಾ ಇದೆಯಲ್ಲ ಯಾಕೆ ಅಂತ ಅನ್ಕೊಳ್ತಾರೆ. ಇರ್ಲಿ ಬಿಡು ಅಂತೇಳಿ ಸುಮ್ಮನೆ ಆಗ್ತಾರೆ. ಇಲ್ಲಿ ದೇವಯಾನಿ ಅಂಜು ಎಲ್ಲ ತಡ್ಕಾಡಿ ಎಲ್ಲ ಬಿಸಾಕ್ತಾರೆ, ಎಲ್ಲೂ ಕೂಡ ಸಿಗೋದಿಲ್ಲ. ಅಲ್ವೇ ಇಷ್ಟೆಲ್ಲ ಹುಡ್ಕಾಡಿದ್ರು ಎಲ್ಲೂ ಸಿಗ್ಲಿಲ್ವಲ್ಲ, ಎಲ್ಲಿ ಇಟ್ಬಿಟ್ಲು ಇವಳು ಹಾಳಾದವಳು ಅಂತ ಹೇಳಿ ದೇವಯಾನಿ ಅಂತಿದ್ದಾಗೇನೆ ಅದಕ್ಕೆ ಅಂಜು ಹೇಳ್ತಾಳೆ, ಅಮ್ಮ ಏನಾದ್ರೂ ಟೀ ಅಂಗಡಿಗೆ ಏನಾರ ತಗೊಂಡ್ ಹೋದ್ಲೇನಮ್ಮ? ಏ ಅಂಜು, ಅದು ವಜ್ರದ ನಕ್ಲೆಸ್ ಕಣೆ, ಅಂತಿಂತ ನಕ್ಲೆಸ್ ಅಲ್ಲ, ಏನ್ ತಮಾಷೆನಾ? ಅಷ್ಟ್ರಲ್ಲಿ ಈ ಕಡೆ ಭೂಮಿ ಇದೆಲ್ಲ ನಕ್ಲೆಸ್ ಎಲ್ಲ ಎತ್ಕೊಂಡು ಹೋಗೋಕೆ ಅಂತ ಹೊರಡ್ತಾ ಇರ್ತಾಳೆ. ಮನೆಯಲ್ಲಿ ಮತ್ತೊಂದು ಡ್ರಾಮಾ ಶುರುವಾಗುತ್ತೆ. ಎಲ್ಲ ನಿಂತಿರ್ತಾರೆ. ನಿಂತಿರ್ಬೇಕಾದ್ರೆ ನಚಿಕೇತ, ಅಲ್ಲಮ್ಮ ಬ್ರೋ ನಿನಗೆ ಸಾಹಿತ್ಯನ್ನ ಲವ್ ಮಾಡ್ತೀನಿ ಅಂತ ಬಂದು ಹೇಳ್ದ ಅಲ್ವಮ್ಮ? ಅದಕ್ಕೆ ಸಂಗೀತ ಹೌದು ಅಮ್ಮ, ಹಾಗೇನೆ ಭೂಮಿ ಅತ್ಕೆನ ಲವ್ ಮಾಡ್ತಿದ್ದೀನಿ ಅಂತ ಬಂದು ಹೇಳಿದ್ನ ಬ್ರೋ ನಿನಗೆ? ಅದಕ್ಕೆ ಸಂಗೀತ ಇಲ್ಲ, ಸಡನ್ ಅಂತ ಮದ್ವೆ ಕರ್ಕೊಂಡ್ ಬಂದೆ ಪರಿಚಯ ಮಾಡ್ಕೊಟ್ಟಿದ್ದು. ಅದಕ್ಕೆ ನಚಿಕೇತ ಹೇಳ್ತಾನೆ, ಆಗಿದ್ಮೇಲೆ ಇದು ಯಾಕೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಅಪ್ಪು ಅಂತಾಳೆ, ಅಲ್ಲ ಕಣೋ ನಚಿಕೇತ, ಈಗ ಬಂದು ನಿನಗೆ ಅನುಮಾನ ಶುರುವಾಗಿದೆ, ನಾವು ಆಗ್ಲಿಂದ ಅದನ್ನೇ ಹೇಳ್ತಾ ಇದೀವಿ, ಅಗ್ರಿಮೆಂಟ್ ಮದ್ವೆ ಇರ್ಬೇಕಿದು ಅಂತ. ನಮ್ಮಮ್ಮ ಏನ್ ತಲೆ ಮೇಲೆ ಹೊತ್ತಿಸ್ಕೊಂಡು ಭೂಮಿ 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 ಅಂತ ಏನ್ ಅಷ್ಟೊಂದು ಹಚ್ಕೊಂಡಿದ್ದಾಳೆ. ಅದಕ್ಕೆ ಶ್ರವಣ್ಗೂ ಬೇಜಾರಾಗ್ಬಿಡುತ್ತೆ. ನೋಡು ನಚಿ, ಎಲ್ರಿಗೂ ಹೇಳ್ತಾ ಇದೀನಿ, ಅಪ್ಪು ನೀನು ಇಷ್ಟು ಈ ತಲೆ ಕೆಡಿಸ್ಕೊಳ್ಳೋ ಬದಲು ನೀನ್ ನಿಮ್ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ಸಂಸಾರ ಮಾಡಿದ್ರೆ ನಿನ್ಗೂ ಕೂಡ ಸಂಸಾರದ ಬಾಂಧವ್ಯ ಎಷ್ಟ್ ಏನು ಅಂತ ಗೊತ್ತಾಗ್ತಿರೋದು. ಬೇಕಾ ನಿನ್ಗೆ ಇವೆಲ್ಲ ಈ ಅನುಮಾನ? ಅದಕ್ಕೆ ಅವಳು ಹೇಳ್ತಾಳೆ, ಅಲ್ಲ ಮಾವ ನೀವು ಕೂಡ ನಾನು ಈ ಮನೆ ಬಿಟ್ಟು ಹೋಗ್ಬೇಕು ಅಂತಿದ್ದೀರಾ? ಅದಕ್ಕೆ ಶ್ರವಣ್ ಹೇಳ್ತಾರೆ, ನೋಡು ದೀಪಾವಳಿ ವರ್ಷಕ್ಕೊಮ್ಮೆ ಬಂದ್ರೇನೆ ಚಂದ, ದಿನಾ ಬಂದ್ರೆ ಚೆನ್ನಾಗಿರೋದಿಲ್ಲ ಅಲ್ವಾ? ಅದಕ್ಕೆ ಮತ್ತೆ ಹೇಳ್ತಾಳೆ ಅಪ್ಪು, ಅಮ್ಮನೂ ಈ ಮನೇಲಿದ್ದಾಳಲ್ಲ, ಅದಕ್ಕೆ ಶ್ರವಣ್ ಹೇಳ್ತಾರೆ, ಅದೇ ಬೇರೆ ನಿಂದೇ ಬೇರೆ. ಈ ಕಡೆ ಇವಳು ಭೂಮಿ ಆ ನಕ್ಲೆಸ್ ಎತ್ಕೊಂಡು ನಡಿ ಲಕ್ಷ್ಮಿ ಅಕ್ಕ ಬೇಗ ಅಮ್ಮನ ಹತ್ರ ಹೋಗ್ ಬರೋಣ ಅಂತ ಹೇಳಿ ಹೊರಡ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಫೋನ್ ಮಾಡ್ಬಿಡ್ತಾನೆ, ಭೂಮಿ ಎಲ್ಲಿದೀಯಾ? ತಕ್ಷಣ ಗಾಬರಿಯಾಗಿ ಇಲ್ಲಿ ಅಂಗಡಿಗೆ ಬಂದಿದ್ದೀವಿ, ಇಲ್ಲಿ ಜಯಲಕ್ಷ್ಮಿ ಸ್ಟೋರ್ಸ್ ಅಂತ ಇದೆ, ಅಲ್ಲಿ ಅಂಗಡಿಗೆ ಬಂದಿದ್ದೀವಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಮಂಡ್ಯ ಜಿಲ್ಲೆನಲ್ಲಿ ಎಲ್ಲೂ ಇಲ್ವಲ್ಲ? ಅದಕ್ಕೆ ಭೂಮಿ ಹೇಳ್ತಾಳೆ, ಇಲ್ಲ ಇದೆ, ನಿಮಗೆ ಗೊತ್ತಿಲ್ಲ ಅಷ್ಟೇ, ಮತ್ತೆ ಆ ಬೆಲ್ಲ ಅಕ್ಕಿ ಎಲ್ಲ ಆಗೋಗಿತ್ತು ಕಜಯಕ್ಕೆ ತರೋಕೆ ಅಂತ ಬಂದಿದ್ದೀವಿ, ಬಂದ್ಬಿಡ್ತೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ಗೆ ಎಲ್ಲಿ ಹೋಗ್ಬೇಕಾದ್ರೂ ಕೂಡ ಹೇಳೋಗ್ಬೇಕು ಅಂತ ಪ್ರಜ್ಞೆ ಇಲ್ಲ ನಿನಗೆ? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಬಂದ್ಬಿಡ್ತೀನಿ ಸುಮ್ಮನೆ ಅಂತ ಪಟ್ಟಂತ ಫೋನ್ ಇಡ್ತಾಳೆ. ಇಟ್ಬಿಟ್ಟು ಭಾಗ್ಯಮ್ಮನ ಹತ್ರ ನಿಂತ್ಕೊಂಡು ಕೇಳ್ತಾಳೆ. ಭಾಗ್ಯಮ್ಮ ಹೇಳ್ತಾರೆ, ನೋಡು ಭೂಮಿ, ನಿನ್ನ ಎತ್ತವ್ರನ್ನ ಹುಡ್ಕೊಮ್ಮ ಅಪ್ಪ ಅಮ್ಮನ, ಅವತ್ತು ನಿಮ್ಮ ಅಪ್ಪನ್ಗೆ ಈ ನಕ್ಲೆಸೆ ನೋಡು, ಆ ಟ್ರಂಕಲ್ಲಿ ಫೋಟೋ ಪ್ರತಿಯೊಂದು ದಾಖಲಾತಿನೂ ಕೂಡ ಇದೆ, ನಿಮ್ಮ ಅಪ್ಪ ಅಮ್ಮನ ಹುಡ್ಕೋಕ್ ಅನುಕೂಲ ಆಗ್ಲಿ ಅಂತಾನೆ ಇದೆ ಗೊತ್ತಾ? ನಿನ್ನನ್ನ ನಿಮ್ಮ ಅಪ್ಪನ್ಗೆ ಒಪ್ಪಿಸ್ಬೇಕಾದ್ರೆ ಅದ್ ಯಾರೋ ಶ್ರೀಮಂತ ಹೆಂಗ್ಸಂತೆ, ನಿಮ್ಮಮ್ಮನೋ ಯಾರೋ ಅಂತೂ ಗೊತ್ತಿಲ್ಲ, ಆ ನಕ್ಲೆಸ್ನ ತನ್ನ ಕೊರಳಿಂದ ಹಾಕ್ಬಿಟ್ಟು ಚೆನ್ನಾಗ್ ನೋಡ್ಕೊ ಅಂತ ಅಂದ್ರಂತೆ, ಅಷ್ಟೇ ನೆನ್ಪಿರೋದು. ಆದ್ರೆ ನಮ್ಗೇನು ಅಂದ್ರೆ ಮಕ್ಳಿರ್ಲಿಲ್ವಲ್ಲ, ನಾನು ಆ ಇದ್ರಲ್ಲೇ ನನಗೆ ಸ್ವರ್ಗ ಕಂಡಂಗಾಯ್ತು. ಆದ್ರೆ ನಿಮ್ಮ ಅಪ್ಪ ಮಾತ್ರ ಬಿಡ್ತಿರ್ಲಿಲ್ಲ, ನಾವು ಅವ್ರ ಅಪ್ಪ ಅಮ್ಮನ ಹುಡುಕಿ ಒಪ್ಪಿಸ್ಲೇಬೇಕು ಭೂಮಿನ ಅಂತ ಅನ್ನೋರು ಯಾವಾಗ್ಲೂ ಕೂಡ. ಭೂಮಿ ಹೇಳ್ತಾಳೆ, ಅಲ್ಲಮ್ಮ ನಮ್ಮಪ್ಪ ಎಷ್ಟು ಒಳ್ಳೆಯವರಮ್ಮ, ನನ್ನನ್ನ ಒಪ್ಪಿಸ್ಬೇಕು ಅಂತ ಎಷ್ಟು ಕಾಳಜಿಯಿಂದ ಈ ನಕ್ಲೆಸ್ನೆಲ್ಲ ಎತ್ತಿಟ್ಟಿದಾರೆ ನೋಡು. ಅದಕ್ಕೆ ಭಾಗ್ಯ ಹೇಳ್ತಾರೆ, ಹೌದಮ್ಮ, ನಮ್ಗೆ ಅವ್ರನ್ನ ಉಳಿಸ್ಕೊಳ್ಳೋ ಅಂತ ಪುಣ್ಯ ನಮ್ಗಿಲ್ಲ ಅಷ್ಟೇ, ಏನ್ ಮಾಡ್ತೀಯ ಅಂತ ಹೇಳಿ ನೊಂದ್ಕೊಳ್ತಾರೆ. ಇಲ್ಲಿ ಈ ಕಡೆ ನಚಿಕೇತ ಪದೇ ಪದೇ ಅಂತಾನೆ ಇರ್ತಾನೆ, ಅಮ್ಮ ನನಗೆ ಯಾಕೋ ಮಿಸ್ ಹೊಡಿತಾ ಮಿಸ್ ಹೊಡಿತಾ. ಅದಕ್ಕೆ ಶ್ರವಣ್ ಹೇಳ್ತಾರೆ, ನಚಿ ನೋಡು ಇದೇ ಫಸ್ಟ್ ಅಂಡ್ ಲಾಸ್ಟ್, ಯಾಕೆಂದ್ರೆ ಭೂಮಿ ಅಜಿತನ್ ಮದ್ವೆ ಆಗಿ 4 ತಿಂಗಳಾಗ್ತಾ ಇದೆ. ಸೀತಾರಾಮ ಕಲ್ಯಾಣದಲ್ಲಿ ಅವನು ಮತ್ತೊಮ್ಮೆ ಮಾಂಗಲ್ಯ ಧಾರಣೆ ಮಾಡಿದಾನೆ ಭೂಮಿಗೆ, ಇದು ಸುಳ್ಳು ಅಂತ ಅಂತೀಯಾ? ಹಾಗಿದ್ರೆ ಅವರು ಅವತ್ ಮಾಂಗಲ್ಯ ಧಾರಣೆ ಮಾಡ್ತಿರ್ಲಿಲ್ಲ, ಅವರಿಬ್ರು ಕೂಡ ಗಂಡ ಹೆಂಡ್ತಿನೇ, ನಡೀರಿ ನಿಮ್ ನಿಮ್ ಕೆಲಸ ನೋಡ್ಕೊ ಹೋಗಿ, ನಿಂದು ಈ ಮಾತು ಆಡಬಾರ್ದು ಅಂತ ಹೇಳಿ ಅವರನ್ನ ಕಳಿಸ್ತಾರೆ. ಈ ಕಡೆ ಭೂಮಿ ಭಾಗ್ಯಮ್ಮ ಹೇಳ್ತಾ ಇರ್ತಾರೆ, ನಿಮ್ಮ ಅಪ್ಪ ಅಮ್ಮನ ಹುಡ್ಕೋ ಭೂಮಿ, ಬಿಡ್ಬೇಡ ನೋಡು, ಈ ನಕ್ಲೇಸು ಸಾಕ್ಷಿ ಇದೆ, ಈ ನಕ್ಲೇಸ್ನಾದ್ರೂ ಉಳಿಸ್ಕೋ. ಅದಕ್ಕೆ ಭೂಮಿ ಹೇಳ್ತಾಳೆ, ಎಷ್ಟು ಒಳ್ಳೆಯವರಮ್ಮ ನಮ್ಮಪ್ಪ. ಭಾಗ್ಯಮ್ಮ ಹೇಳ್ತಾರೆ, ಉಳಿಸ್ಕೊಳ್ಳೋ ಅದೃಷ್ಟ ಇಲ್ಲ, ಏನ್ ಮಾಡ್ತೀಯಮ್ಮ ಬಿಡು, ಆದ್ರೂ ನಿಮ್ಮ ಅಪ್ಪನಿಗಂತೂ ಆಸೆ ಇತ್ತು, ಎಂದಾದ್ರೂ ನಿನ್ನನ್ನು ಒಪ್ಪಿಸ್ಲೇಬೇಕು ಅಂತ ಹಠ ಹಿಡ್ದಿದ್ರು, ಖಂಡಿತ ನಿನ್ನ ಒಪ್ಸೋರು, ನೀನ್ ಮಾತ್ರ ಬಿಡ್ಬೇಡ ಭೂಮಿ, ನಿನ್ನ ಅಪ್ಪ ಅಮ್ಮನ ಹುಡ್ಕೋದಂತೂ ಬಿಡ್ಬೇಡ, ಹುಡ್ಕು, ಖಂಡಿತ ಸಿಗ್ತಾರೆ ಅಂತ ಹೇಳ್ತಾಳೆ. ಮನೆಗ್ ಬರ್ತಾರೆ. ಮನೆಗ್ ಬಂದ್ಮೇಲೆ ಇವಳು ಅಜಿತನ್ನ ಮಾತು ಬದಲಾಯಿಸಕ್ಕೋಸ್ಕರ ಮರೆಸ್ಬಿಡೋಣ, ಏನಾದ್ರೂ ಮಾಡಿ ತನಿಖೆ ಮಾಡ್ತಾರೆ ಅಂತ ಹೇಳಿ, ಸಾಹೇಬ್ರೆ ಅತ್ತೆ ಮಾವಂದು ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ, ಅದಕ್ಕೆ ಏನೇನ್ ತಿಂಡಿ ಮಾಡ್ಬೇಕು ಅಂತ ತಯಾರಿ ನಡೆಸ್ತಾ ಇದ್ದೀನಿ ಅಂತ ಅಂತಾಳೆ. ಅದಕ್ಕೆ ಅಜಿತ್ ಅಬ್ಬರಿಸ್ತಾನೆ, ಏಯ್ ಮೆಂಟ್ಲು, ನಾನು ಹೇಳೋದಕ್ಕೆ ಕೇಳೋದಕ್ಕೆ ಪ್ರಶ್ನೆಗೆ ಮೊದಲು ಉತ್ತರ ಕೊಡು, ನೀನು ಮಾತು ಬದಲಾಯಿಸ್ಬೇಡ. ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ಅಂತ ನಿಜ ಹೇಳಿದ್ರೆ ಸರಿ, ಸ್ಟೇಷನ್ಗೆ ಹೋಗಿರ್ಲಿಲ್ಲ ನೀನು? ಅದಕ್ಕೆ ಭೂಮಿ ಹೇಳ್ತಾಳೆ, ಹ್ಞೂ ಹೌದು, ನೀವ್ಯಾಕಷ್ಟು ಬೇಜಾರು ಮಾಡ್ಕೊಳ್ತೀರಾ, ಹೌದು ಹೋಗಿದ್ದೆ, ಭಾಗ್ಯಮ್ಮನ್ ನೋಡೋಣ ಅಂತ ಹೋಗಿದ್ದೆ. ನನ್ನ ಎತ್ತು ತಂದೆ ತಾಯಿಗಳನ್ನ ಹುಡ್ಕೋಕೆ ಸಾಕ್ಷಿಗಳನ್ನ ಇಟ್ಟಿದ್ರು, ಹಾಗಾಗಿ ಕೇಳೋಣ ಅಂತ ಹೋಗಿದ್ದೆ, ಇನ್ನೇನು ಅಲ್ಲ, ನಮ್ಮ ಭಾಗ್ಯಮ್ಮ ವೀರಣ್ಣನ ಮಗಳಲ್ಲ ನಾನು, ನನ್ನ ತಂದೆ ತಾಯಿಗಳೇ ಬೇರೆ, ಅದನ್ನೇ ಭಾಗ್ಯಮ್ಮನ ಹತ್ರ ಕೇಳಿ ತಿಳ್ಕೊಂಡು ನಾನು ಹುಡ್ಕೋಣ ಅಂತ ಹೇಳಿ ಆ ಪ್ರಯತ್ನ ಪಡೋಕ್ಕೋಸ್ಕರನೇ ನಾನು ಸ್ಟೇಷನ್ಗೆ ಹೋಗಿದ್ದು ಅಂತ ಹೇಳಿ ಒಪ್ಕೊಳ್ತಾಳೆ. ಅಜಿತಿಗೆ ಗಾಬರಿ ಆಗತ್ತೆ. ಅಂದ್ರೆ ಇವಳು ವೀರಣ್ಣ ಭಾಗ್ಯಮ್ಮನ ಮಗಳಲ್ಲ ಅಂದ್ರೆ ಅಲ್ಲಿಗೆ ಇವಳ ವರ್ತನೆಗಳೆಲ್ಲ ನೋಡಿದ್ರೆ ಶಾರದಾ ಅತ್ತೆ ಚಹರೆಗಳೇ ಕಂಡು ಬರ್ತಾ ಇವೆ. ಅವನು ಹಿಂದೆನೂ ಕೂಡ ಹೇಳಿದ್ದ ಈ ಮಾತನ್ನ. ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.